ಹಾ
ಸರಿಯಪ್ಪ, ಲೈವ್ ಅದೇವ ಸರಿ.
ನೋಡ್ರಿ, ಬಾಳ ಮೆಚ್ಚುವಂತದೈತಿ. ಮತ್ ವಯಸ್ಸಾದವ್ರ ಅದಾರ ಅವ್ರ. ಈಗ ನಮ್ಮನ 50 ದಾಟಿಲ್ಲ, ಎಲ್ಲ ಹೊಂಟಾವ್ ಹಲ್ಲ. ಅಂತದ್ರಾಗ ನೋಡ್ರಿ ವಯಸ್ಸು ನೋಡ್ರಿ, ಎಷ್ಟ್ ವಯಸ್ಸಾಗಿರ್ಬೋದು ಅಂದಾಜ. ಹಲ್ಲು ಹೆಂಗದಾವ ನೋಡ್ರಿ. ನಮಗ್ ಚರಿಗ್ ನೆಗುವಲ್ಲ ಕೈಲಿ ಹಲ್ಲಂದ್ರೆ ಇದ್ರ ದೂರ ಉಳಿತ. ಆದ್ರ ಹಲ್ಲಿನಿಂದ ಕೊಡವನ್ನ ಎತ್ತುವುದು ಅಡ್ಡರ ಹಗರದಗದಲ್ಲ. ಎಷ್ಟು ಶರೀರ ಗಟ್ಟಿ ಇರ್ಬೇಕು.
ಯಾಕ ಕೇಳ್ತೈತ ಕ್ವಾಟೆ ಹೇಳ್ಬೇಕ ಒಂದ
ಸ್ವಲ್ಪ ಸರ್ರಿ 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 ತಮ್ಮ.
ಕೈ ಹಚ್ಚ.
ಏ ಮುಂದಿನವ್ರ ಶಾಂತ ತೆಗಪ್ಪ,
ಎದಕ್ ಕೂತಾನೆ ಇಲ್ಲಿ ಹೇಳ ಬೇಡ ಕೈ.
ಹಾಂ ಹಾಂ
ಗಪ್ಪಾಗ್ರಿ ಎತ್ರಿ ನೀವು ಇಬ್ರು. ಹಾ, ಈಗ ಮೂರನೇದು ಕೂಡ್ರಿ ಹೋತಮ್ಮ, ಕೆಳಗ್ ಕೂಡ್ರಿ.
ಹ್ಞೂ ಸರಿ, ನಾವು ಲೈವ್ ಅದೇವ್ ಸರಿ,
ವಿಠಲ್ ಕೋಳಿ ಸಾಕಿನ್ ತುಂಗಳ ಇವರಿಂದ ಭರ್ಜರಿ ಪ್ರದರ್ಶನ. ಹಲ್ಲಿನಿಂದ ತುಂಬಿದ ಕೊಡವನ್ನ ಎತ್ತುವುದು. ಈಗಾಗಲೇ ನಿಮ್ಮ ಮುಂದೆ ಎರಡ ಕೊಡವನ್ನ ಎತ್ತಿ ಖಾಲಿ ಮಾಡ್ಯಾರ ಹಲ್ಲಿಂದನ.
ಲೈವ್ ಅದ್ರಿ, ಲೈವ್ ಅದೇವ್ರಿ.
ಹಾ, ಲೈವ್ ಐತಿ ಈಗ JSW TV ಒಳಗ ಮತ್ತು ಶಿವ ಟಿವಿ ಒಳಗ ಈ ಕಾರ್ಯಕ್ರಮ ಲೈವ್ ಐತಿ. ಈಗ ಮನ್ಯಾಗ ಕುತ್ಕೊಂಡು ನೋಡ್ಲತ್ತಾರು, ನಮ್ ಕಾಣಲ್ಲ. ಜೋರಾಗಿ ಚಪ್ಪಾಳೆ. ಕೊಡವನ್ನ ಮತ್ತೆ ಎತ್ತುವುದಲ್ಲ, ಖಾಲಿ ಮಾಡೋದು ನೋಡ್ರಲ್ಲ. ಜೋರಾಗಿ ಚಪ್ಪಾಳೆ. ಅಂತ ಮನೆಯವ್ರಿಗೆ ನಾಲ್ಕನೆಯ ಕೊಡಕ್ ಪ್ರಯತ್ನ. ಇನ್ನ ನೋಡ್ರಿ, ಯಾರು ಹಿಡಿಯಂಗಿಲ್ಲ, ಕೈಲಿ ಒಂದ್ ಇಟ್ಟು ಹಿಡಿಯಂಗಿಲ್ಲ ಅವ್ರ. ಅದ ಎತ್ತುವುದು ಅವ್ರ. ಈ ಕಡೆ ಬರ್ರಿ ಸ್ವಲ್ಪ, ಈ ಕಡೆ ಬರ್ರಿ. ಈಗ ಭರ್ಜರಿ ಪ್ರದರ್ಶನ. ಈಗಾಗಲೇ 3 ಕೊಡಗಳನ್ನ ಎತ್ತಿವೆ ನೋಡ್ರಿ. ಕೈಲಿ ಎತ್ತುವ ಹೊತ್ನ್ಯಾಗ ಎಷ್ಟು ಇದನ್ನ ಐತಿ, ಹಲ್ಲಿ ಎತ್ತುತ್ತಾರಪ್ಪ ಅಂದ್ರೆ ಏ ಕೆಳಗ್ ಕೊಡ್ತ ಮಕ್ಕಳು, ಏ ಕೊಡ್ರಿ, ಕೆಳಗ್ ಕೊಡ್ರಿ, ಕೆಳಗ್ ಕೊಡ್ರಿ.
ಹ್ಞೂ ಸರಿ ಸರಿ ಅಣ್ಣ, ಮುಂದಿನ ಸರಿ ಅಣ್ಣ.
ಹಾ,
ನೀವಿಬ್ರು ನೋಡ್ಲಿಲ್ಲ ಅಂದ್ರೆ ಏನೂ ಆಗೋದಿಲ್ಲ ಹೇಳಪ್ಪ. ಏನು
ವಿಠಲ್ ಕೋಳಿ ಸಾಕಿನ ತುಂಗಳ. ಸುಮಾರು ಅವ್ರ ವಯಸ್ಸು ಈಗ 65ರ ಮ್ಯಾಗ ಇರ್ಬೇಕಂತ ನಮಗ ಅನ್ಸಾತೈತಿ. ನಾವು 65ರಾಗ ನಮ್ಮ ಕಡೆ ಒಂದು ಅಲ್ಲಿರ. ಈಗ 50ಕ್ಕೆ 4-4 ಹೋಗ್ಯಾವ. ರೊಟ್ಟಿ ಅಂತ ದೂರ ಆಗೈತಿ. ಬೆಂಗಳೂರು ಸೈಡ್ ರೊಟ್ಟಿ ಹೆಂಗ್ ತಿಂತಿರ್ತಾವ ಆತ ಅಲ್ಲಿ ಹೌದು ಪ್ರಯತ್ನ
ಸಾಕಾಗ.
ಅಷ್ಟ ಬಹಳ ಕಠಿಣತೆ, ಬಹಳ ಶ್ರಮ ಐತ. ನೋಡಾಕ್ ನಮಗ ಬಹಳ.
ಕೊಡ ಮತ್ತವು ಬಹುಶಃ ನಿಮ್ಮ ಕೈಲೇನು ಎತ್ತೋದಿಲ್ಲ ಕೊಡ ಇವು. ಈಗ ಇಂಥ ಕೊಡ ಎತ್ತೋದು ದೊಡ್ಡ ಕತೆ. ಮನ್ಯಾಗ ಕೊಡ ಎಂತ ಯಾವ್ದಪ್ಪ ಅಂದ್ರ ಚರಿಗೆ ಗಟ್ಲೆನ ಅದನ್ನ ಕೊಡದ್ ಮಾಟ ಮಾಡಿ ಮ್ಯಾಗ ಇಟ್ಕೊಂಡು ಕುಂಭ ಮೇಳಕ್ ಬರ್ತಾರ ನೋಡಿರ್ಲ ಈಗ.
ಬ್ಯಾಡ ಬಿಡದು ಬಿಡು, ಕಾಣ್ತಿದನೈತಿ ಬಿಡ.
ಎತ್ತಾರು ನೋಡ್ರಿ, ಖಾಲಿ ಮಾಡ್ತಾ ಇದ್ದಾರ. ಸರಿ ತಮ್ಮಲ್ಲಿ ಜೋರಾಗಿ ಚಪ್ಪಾಳೆ. ಕೊಡ ನೋಡ್ರಿ, ಎಷ್ಟು ದೊಡ್ಡದ ಕೊಡ ಐತೆ ಅದು, ವಿಚಾರ ಮಾಡ್ರಿ. ಇದ್ರಾಗ ನಮ್ಮ ಮನ್ಯಾಗ ಈಗ 4 ಕೊಡ ಅದಾವ ಇಂತವ, ಒಂದ್ರಾಗ 4 ಅಕ್ಕಾವ. ಅದನ್ನು ಎತ್ತೋದಿಲ್ಲ, ಜಗಳ ನಡೆದ್ರು ನೀ ತೊಂಬ ನಾ ತೊಂಬ. ಈಗ ಯಾಕಪ್ಪ ಅಂತಂದ್ರ ಎಲ್ಲಾ ಶ್ರಮನ ಇಲ್ಲ ಈಗ ನಮಗ್ ಸುತ್ತಲೇ ಎಲ್ಲ. ಅವಾಗೆಲ್ಲ ಇವ್ರ ಹಿರಿಯರ ಬಾವಿ ಒಳಗ್ ಹೋಗಿ ದೊಡ್ಡ ಕೊಡ ಹೊತ್ಕೊಂಡು ಬರ್ತಿದ್ರು. ಈಗ ಏನೂ ಇಲ್ಲ, ಬಟನ್ ಬಡಿದ್ರಾಗ ಮನ್ಯಾಗ. ಈಗ ಇದಾಗಲೇ ಇದೊಂದ್ ಸ್ವಲ್ಪ ಮುಗಿಲ್, ಒಂದ್ ಲಾಸ್ಟ್ ಐತಿ, ಲಾಸ್ಟ್ ಐತಿ, ಮತ್ತ ಗದ್ಲ ಐತಿ. ಅವರೇ ಒಬ್ರೇ ಇನ್ನ ಒಂದ್ ಕೊಡ ಐತಿ, 5ನೇ ಕೊಡ ಇದೆ, ಕೊನೆಯ ಲಾಸ್ಟ್ ಕೊಡ. ಅವರಿಗೆ 100 ರೂಪಾಯಿ ಬಹುಮಾನವನ್ನ ಕುಮಾರ್ ಜಗದೇವ್ ಅವರು ಕೊಟ್ಟಿದ್ದಾರೆ. ಅದಾದ ನಂತರ ಅವ್ರು ಬಂದು ಇಲ್ಲಿ ಸ್ವೀಕರಿಸಬೇಕು. ಅದೇ ರೀತಿ ಕರಿಯಪ್ಪ ಪಡೋಲ್ಕರ್ ಅವರು ಎಷ್ಟು ರೊಕ್ಕ 100 ರೂಪಾಯಿಗಳನ್ನ ಕೊಟ್ಟಿದ್ದಾರೆ. ಸದಾಶಿವ ಸಿದ್ದಪ್ಪ ಬಾನೋಸಿ ಇವರು ಕೂಡ 50 ರೂಪಾಯಿ ಕಾಣಿಕೆಗಳನ್ನು ಕೊಟ್ಟಿರ್ತಾರೆ. ಆ ಮಹನೀಯರು ಕೊನೆಗೆ ಬಂದು ಇಲ್ಲಿ ಬಹುಮಾನಗಳನ್ನು ತೆಗೆದುಕೊಂಡು ಹೋಗ್ಬೇಕಾಗಿ ವಿನಂತಿ. ರಮೇಶ್ ಮಶಾಳ ಸರ್, ಅತನೇ PU college lecturer, ಅವರು ಕೂಡ 100 ರೂಪಾಯಿ ಕಾಣಿಕೆಯನ್ನು ಕೊಟ್ಟಿರ್ತಾರೆ. ಅದೇ ರೀತಿ ರಾಜು ಸೂರ್ಯವಂಶಿ ಅವರು ಕೂಡ 100 ರೂಪಾಯಿ ಕೊಟ್ಟಿರ್ತಾರೆ. ಅವರಿಗೆ ಬಹುಮಾನಗಳ ಸುರುಮಳೆ. ಇರ್ಲಿ, ಕೊನೆಯ ನೋಡ್ರಿ, ಈಗಾಗಲೇ ನಮಗ್ ಭರ್ಜರಿ ಪ್ರದರ್ಶನ ನಡೆಯಿರಿ. ದೊಡ್ಡ ದೊಡ್ಡ 4 ಕೂಡ ಅದಾವು.
ಇರ್ಲಿ. ಮುಕ್ತಾಯ 4. ಜೋರಾಗಿ ಚಪ್ಪಾಳೆ. ಅವ್ರು ಬಂದು ಇಲ್ಲಿ ಬಹುಮಾನಗಳನ್ನ ತೆಗೆದುಕೊಂಡು ಹೋಗ್ಬೇಕು. ಬರ್ರಿ, ಬಹಳ ವಿಶೇಷ ಸಾಧನೆ ಇದು. ಬರ್ರಿ ಹಿರಿಯರು, ಬರ್ರಿ ಇಲ್ಲಿ. ಈಗಾಗ್ಲೇ ಸಂಗ್ರಾಮ್ ಕಲ್ಲೆತ್ತಿದವರು ತಮ್ಮ ಬಹುಮಾನವನ್ನು ಬಂದು ತೆಗೆದುಕೊಂಡು ಹೋಗ್ಬೇಕು. ಮೊದಲನೇದವರು ಎರಡು ಸರ್, ಎರಡು ಸರ್. ಮೊದಲನೇದವರು ಸಂಗ್ರಾಮ್ ಕಲ್ಲೆತ್ತಿದಂತ ಮನೆಯವರು ಮೊದಲನೇದವರು ಪೈಗಂಬರ್ ಮಮದಾಪುರ ಅವ್ರು ಬಂದು ತಮ್ಮ ಬಹುಮಾನವನ್ನು ಒಯ್ಬೇಕು ಇಲ್ಲೇ ವೇದಿಕೆ ಮೇಲೆ. ಆ ಕೊಡದವ್ರು ಬರ್ರಿ, ನಿಮ್ಮ ಆಯಾರಿಗೆ ಮೊದಲೇ ಕೊಡದವ್ರು ಬರ್ರಿ,
ಹಿಂದೊಂದು ಬರ್ತಾನ ಅರ್ಬಿ ಹಾಕೊಂಡ ನೀರು ತೆಗದ.
ಕೊಡದವ್ರು ಬರ್ರಿ. ಏ ಅಲ್ಲೇ ಬರ್ಲಿ, ಅವ್ರೇ ಅವರೇ ಬರ್ಲಿ, ಹೋಗಿ ಬರ್ರಿ ನೀವು ಸ್ವಲ್ಪ ಬರ್ರಿ. ಇದು ಎಲ್ಲರಿಗೂ ಎಲ್ಲರೂ ಕೂಡಿಸ್ಕೊಟ್ಟದ್ದು ಬಹುಮಾನ ಇದು. ತೋರಿ. ಇದು ಮಠದ ಆಶೀರ್ವಾದ ಅದು.
ಆ ಕಡೆ ನೋಡ, ಇದ್ರ ಕಡೆ.
ಇದು ಮಠದ್ದು ಬಹುಮಾನ ಎಲ್ಲ ಕಡೆ ಕೊಟ್ಟಿವಿ ನಿಮ್ಗೆ. ಸುಮಾರು 5 5. ಹಾ ಆಯ್ತು. ಸಂಗ್ರಾಮ್ ಕಲ್ಲಿದ್ದ ಮೊದಲನೇದವರು ಪೈಗಂಬರ್ ಮಮದಾಪುರ ಅವ್ರು ಬರ್ರಿ. ಹಾ ಸಂಜು ಮಾಳಿಯವರು ಕೂಡ 50 ರೂಪಾಯಿ ಕಾಣಿಕೆ ಕೊಟ್ಟಿರ್ತಾರೆ. ಇದೀಗ ಅಲ್ಲಿನಿಂದ ಎತ್ತವ್ರಿ. ಹಾ ಕಲ್ಲೆ ಸಂಗ್ರಾಮ್ ಕಲ್ಲಿದ್ದವ್ರು ಬರ್ರಿ, ಬೇಗ ಬರ್ರಿ ಬರ್ರಿ. ಹಾ ಮೊದಲನೇ ಬಹುಮಾನ ತೋರಿ, ಕೊಡಿ ಕೊಡ್ಲ ಇಲ್ಲ. ಎರಡನೇದವರು ಜಗನ್ನಾಥ್ ಪವಾರ್, ಅದು ಎರಡನೇದವರು, ಅದೇ ಹೇಳಿದ. ಮೊದಲನೇದವರು ಸಂಗ್ರಾಮ್ ಕಲ್ಲೆತ್ತಲು ಪ್ರಥಮ ಬಹುಮಾನ ಪೈಗಂಬರ್ ಮಮದಾಪುರ ಪಡ್ಕೊಂಡಾರು ಫಸ್ಟ್ ಸಂಗ್ರಾಮ್ ಕಲ್. ಎರಡನೇದವರು ಜಗನ್ನಾಥ್ ಪವಾರ್ ಬರ್ರಿ. ಹಾ ಬರ್ರಿ.
ಬರ್ತೀವ್ರಿ, ಅಲ್ಲಿ ಇರ್ತಿರ್ಲ.
ಜಗನ್ನಾಥ್ ಪವಾರ್ ರೀ.
ಜಗನ್ನಾಥ್ ಪವಾರ್ ದ್ವಿತೀಯ ಬಹುಮಾನ. ಸಂಗ್ರಾಮ್ ಕಲ್ಲೆತ್ತದಲ್ಲಿ ತೃತೀಯ ಬಹುಮಾನ ಮುಬಾರಕ್ ಮುಲ್ಲಾ ಅವರು. ಮುಬಾರಕ್ ಮುಲ್ಲಾ ಅವ್ರು ಬರ್ಬೇಕು. ಕೊಡ್ರಿ. ಹಾ ಇನ್ನ ಚೀಲೆತ್ತುವುದರಲ್ಲಿ ಪ್ರಥಮ ಆನಂದ್ ಶೇಗುಣಸಿ. ಆನಂದ್ ಶೇಗುಣಸಿ ಅವ್ರ ನೀವನ್ರಿ. ಇದು ನಿಮ್ದಲ್ಲ, ನಿಮ್ಗೆ ಈ ಕಡೆ ಬರ್ರಿ, ಅವ್ರದ್ದು
ಆ ಕಡೆ ಬರ್ರಿ, ಆ ಕಡೆ ಬರ್ರಿ.
ಹೇಳಿದಿಲ್ಲ.
ಬಂದೈತೆ ವಿಡಿಯೋದಾಗ, ನಿಮ್ಗೆಲ್ಲ ಗೊತ್ತೈತಿ ನಮ್ಗೆ.
ಬರ್ರಿ ಈಚೆ ಕಡೆ, ನೀವು ಈ ಕಡೆ ಬರ್ರಿ ನೀವು.
ಆ ಕಡೆ ಬರ್ರಿ.
ಹಾ ಬರ್ರಿ, ಚೀಲ ಹೋದಾರ್ರಿ, ಕೊಡ್ರಿ. ದ್ವಿತೀಯ ಬಹುಮಾನ ಚೀಲ ಎತ್ತರ್ರಿ.
ಸ್ವಲ್ಪ
ಅದ ನಿಮ್ಮದು ಮುಗ್ದೈತಲ್ಲ. ಪ್ರಥಮ ಬಹುಮಾನ ಆನಂದ ಶೇಗುಣಸಿ ಪ್ರಥಮ ಬಹುಮಾನ. ಚೀಲ ಎತ್ತುವುದರಲ್ಲಿ 130 ಕೆಜಿ ಚೀಲವನ್ನ ಎತ್ತಿದಾರ.
ಈ ಕಡೆ ನೋಡ್ರಿ.
ಬಿಡ್ರಿ.
ಚೀಲ ಎತ್ತುವ ದ್ವಿತೀಯ ಬಹುಮಾನ ರಂಜಾನ್ ಮುಜಾವರ್.
ತೃತೀಯ ಆನಂದ್ ತಳವಾರ್. ಚೀಲ ಎತ್ತುವುದರಲ್ಲಿ ತೃತೀಯ ಆನಂದ್ ತಳವಾರ್ ಅವ್ರು ಬರ್ರಿ. ತೋರಿ ಆನಂದ್ ತಳವಾರ್. ಹಾ ತೋರಿ.
ಈ ನೆಗುಕಿತ ಕುಡ್ತನಾಗ ಅಂತ ನೀವು
ಗುಂಡು ಕಲ್ಲು, ಗುಂಡು ಕಲ್ಲು, ಗುಂಡು ಕಲ್ಲು ಸಮಾಧಾನ ವೀರಪ್ಪ ಪೂಜಾರಿ ಅವರು ಬರ್ರಿ.
ಪ್ರಸಾದ್ ಪ್ರಸಾದ್
ಸಮಾಧಾನಕರ ಗುಂಡು ಗುಂಡು ಕಲ್ಲೆತ್ತು ಬೀರಪ್ಪ ಪೂಜಾರಿ
ಮುಂದಿನ ಸರ್
ಆಶೀರ್ವಾದ ಪ್ರಥಮ ಇವರ ಸುಮಾರ ಯಾಕಂದ್ರೆ 165 ಕಲ್ಲ.
ಆಶೀರ್ವಾದ
ಇನ್ನ ಸಂಗ್ರಾಮ್ ಕಲ್ಲು ಸಮಾಧಾನಕರ ಪಾಂಡು ಡೊಳ್ಳಿ ಅವರು, ಸಮಾಧಾನಕರ ಪಾಂಡು ಡೊಳ್ಳಿ ಅವರು ಬರ್ರಿ.
ಮುತ್ಯಾನ ಪ್ರಸಾದ ಮುಂದಿನ ವರ್ಷ ಬೇಗ ಖಾಲಿ ಮಾಡಿ ಬರ್ರಿ.
ತೋರಿ ಬರ್ರಿ. ಇನ್ನ ಅದೇ ರೀತಿ ಸಮಾಧಾನಕರ ಸಂಗ್ರಾಮ್ ಕಲ್ಲತ್ತದ್ರಲ್ಲಿ ಅಪ್ಪು ಪೂಜಾರಿ, ಅಪ್ಪು ಪೂಜಾರಿ ಅವರು ಬರ್ರಿ. ಅಪ್ಪು ಪೂಜಾರಿ ಅವ್ರು ಯಾರ್ರಿ?
ಬಿಡ್ರಿ, ಅವ್ನು ಇರ್ಲಿಕ್ಕಂದ್ರ ಮತ್ತೊಮ್ಮೆ ತೋರಿ.
ಸ್ವಲ್ಪ ಹಿಂಸರ್ದು
ಅಪ್ಪು ಪೂಜಾರಿ ಅವರು ಸಮಾಧಾನಕರ. ಅದೇ ರೀತಿ ರಾಮಲಿಂಗ್ ಕೊಕ್ಕಟ್ನವ್ರ,
ನೀವೇ ಹೇಳ್ರಿ ಮೊಬೈಲ್ ಎಲ್ಲರೂ ಬರಂಗೆ ಹಿಡಿಬೇಕಲ್ಲಿ.
ರಾಮಲಿಂಗ್ ಕೊಕ್ಕಟ್ನವ್ರ ಸಮಾಧಾನಕರ ಸಂಗ್ರಾಮ್ ಕಲ್ಲು. ಇವರಿಬ್ರು ಮನೆಯವರು ಆಮೇಲೆ ಬಂದ್ ಭೇಟಿ ಆಗ್ರಿ. ವೇದಿಕೆ ಮೇಲೆ ಇರ್ತಾರೆ ಸರ್, ಇರ್ತೀವಿ ಬರ್ರಿ.
ಮಾಂತಿ ಸಿಕ್ಕರು ತೆಗಿ.
ಮಾಂತೇಶ್ ಇಬ್ಬರಿಗೆ ಯಾರ್ರಿ?
ಸ್ವಲ್ಪ ಸರಿ ಮತ್ತೆ ಆ ಕಡೆ ಬರ್ರಿ, ಆ ಕಡೆ, ಆ ಕಡೆ ಎದ್ರಿ ಬರ್ರಿ.
ಏನ್ ಹೇಳ್ರಿ? ಸಮಾಧಾನಕರ
ಮತ್ತಾರು ಉಳಿದ್ರಿ?
ನೀವಿಬ್ಬರು ಬಂದ್ರ ರಾಮಲಿಂಗ ಬಂದ ನೋಡ್ರಿ.
ರಾಮಲಿಂಗ್ ಬರ್ರಿ ಅಂದ್ರೆ ಕೊಡ್ರಿ ಇಲ್ಲಿ ಬರ್ರಿ.
ಅವ ಅಪ್ಪು ಪೂಜಾರಿ ದಾನ
ಅಪ್ಪು ಪೂಜಾರಿ ಅದ್ರಿ, ಅಪ್ಪು ಪೂಜಾರಿ ಅವ್ರು ಬರ್ರಿ.
ಅವ್ರ ಪರವಾಗಿ ಯಾರು ಇದ್ರಪ್ಪ
ಯಾರಿದ್ರ ಬರ್ರಿ ಅವ್ರ ಪರವಾಗಿ, ಅವ್ರ ಕಾಸು ಇದ್ದವ್ರ.
Kannada JSS news Kannada news Kannada ಜರ ತಲೆಯಾದ ಹಾರಸ್ಬೇಡ್ರಿ ಅಲ್ಲಿ, ಜರ ಚಂದಾಗಿ ಇಡ್ರಿ.
Appu Poojary ಅವ್ರ ಫ್ರೆಂಡ್ಸ್ ಯಾರ ಇದ್ರ ಹಾ ಅವ್ರ ಆಮೇಲೆ ಅಲ್ಲಿ ಬರ್ರಿ, ನಾವು ಅಲ್ಲಿ ವೇದಿಕೆ ಮೇಲೆ ಇರ್ತೀವಿ ಕೊಡ್ತೀವಿ. ಅಪ್ಪು ಪೂಜಾರಿ ಅವ್ರು. ಇನ್ನೊಬ್ರು ಯಾರ್ರಿ ಕೊಡ್ರಿ, ಬರ್ರಿ ಜಗದೇವ್ರು
ಇರ್ಲಿ ಕಡಿ ಹುಡುಕ್ಯಾಡ್ಕೊತ ಬರ್ತಾರಲ್ಲ.
ಬರ್ತಾರ, ಕೊಡ್ರಿ ಕೊಡ್ರಿ, ಅಲ್ಲಿ ಬರ್ತಾರ ಬರ್ರಿ.
ಬರ್ತಾರ.
ತೋರಿ.
ಸದ್ಯಕ್ಕೆ ಚಲೋ ಐತೆ ನೋಡಿ. ಇವತ್ತೊಂದು ಹೇಳಿಕೆನೂ ಆಗ್ಯದ. ಈ ಸದ್ಯಕ್ಕೆ ಇದು ಲೈವೇ ಆದ್ರಿ ತಡ್ರಿ.
ನೀ ಈಚೆ ಕಡೆ ಬಾ.
ಮನ್ಯಾಗ ಪರ್ಸಾದ ಕೊಡ್ರಿ ಪರ್ಸಾದ್ ಮಾತ್ರ ಬಿಡಂಗಿಲ್ಲ.
ಇರ್ಲಿ ಇರ್ಲಿ. ಮುತ್ಯಾನ ಆಶೀರ್ವಾದ.
ಅಣ್ಣ, ಈ ಕಡೆ ನೋಡು.
ಇದನ್ನೊಂದು ನೀನ ಮುಟ್ಟಿಸ್ಬೇಕು. ಅವ ಅಪ್ಪ ಪೂಜಾರಿ.
ಅಪ್ಪು ಪೂಜಾರಿ ಅವ್ರು ಅದ್ರಿ, ಅವ್ರದ್ದೊಬ್ರದ್ದು ಮಾತ್ರ ಉಳಿದೈತೆ ಸಮಾಧಾನ.
ನನ್ನ ಕಡೆ ಐತೆ ಹೇಳ್ರಿ.
ನಮ್ಮ ಜಗದೇವ್ರ ಕಡೆ ಕೊಟ್ಟದೇವ್ ಅವ್ರ ಸಮಾಧಾನ ಕರೆದ ಅವ್ರು ಭೇಟಿ ಆಗ್ರಿ.
ನಾಳೆ
ಅಪ್ಪು ಪೂಜಾರಿ ಹೋಗಿದ್ರು ನಾಳೆಗೆ ಭೇಟಿ ಆಗ್ತಾರಲ್ಲಿ.
ಕಡಿ ನಾಳೆ ಜಾತ್ರೆ.
ಓಕೆ, ಎಲ್ಲರಿಗೂ ಧನ್ಯವಾದ. ಇನ್ನ ವೇದಿಕೆ ಮೇಲೆ ಕಾರ್ಯಕ್ರಮ. ಇವ್ರು ದಿವ್ಯಾರು ತಗೋರಿ ನಿಮ್ದು ಬುಕ್ಕ, ಮತ್ತೆ ಯಾರು ಒಯ್ಬಾರ್ದು.
ಸರ್, ಇದನ್ನ ನಿಮ್ಮದು ಹೋಗ್ತವ್ರಿ.
ಆಯ್ತು. ಹ್ಞೂ, ನಿಮ್ಗಿಟ.
ನೋಡ್ತಮ್ಮ, ಎಲ್ಲ ಎಲ್ಲ ಕಡೆ.
ಎಸ್ ಎಂಡ
ಅವ್ರೆಲ್ಲ ಅವ್ರು ಒಯ್ತಾರ ಜೋಡ್ನವ್ರು.
ಎಸ್ ಮುಗಿತು ತೋರಪ್ಪ. ಹಾಂ, JSS news Kannada ಅಂತೇಳಿ ಹೊಡಿಬೇಕು. ಈಗ ಸದ್ಯಕ್ಕೆ ಲೈವ್ ಇದ್ದಿದ್ದು ಬಂದೇ ಬಿಟ್ಟದು.
ಲೈವ್ ಐತ್ರಿ ಅದ.
ಹ್ಞೂ.
JSS.